ಸ್ವರೂಪಮಮಿತಂ ಹನುಮನ್ಮುಖೇಶು ಸಂದರ್ಶಯಂತಮಮಿತಂ ಸ್ಮರತೋರುಗೀರ್ಭಿಃ ಶುಭಾನ್ ಧ್ಯಾಯಂತಿ ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆರೂವರೆ ಶುರು ಆಗದೇ ಇದ್ರೂ ಕೂಡ ಎಂಟು ಗಂಟೆಗೆ ಮುಗೀತದೆ. ಶ್ರೀಮದಾಚಾರ್ಯರ ಮಧ್ವ ನವಮಿ ನಿಮಿತ್ತಕವಾಗಿ ನಾನಾ ತರಹದ ಕಾರ್ಯಕ್ರಮಗಳು, ರೂಪಕ, ನಾಟಕ, ಭಜನೆ, ಪಾರಾಯಣ, ಹೋಮ, ಅನ್ನಸತ್ರ, ಜ್ಞಾನಸತ್ರ, ಕರ್ಮಸತ್ರ ಎಲ್ಲವೂ ನಡೀತಾ ಇದೆ. ಎಲ್ಲರೂ ದಾನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸ್ಟೇಜ್ ಮೇಲೇನೆ ಎರಡ ಮಂಡಲಗಳು ದಾನ ಮಾಡಿದರು. ದೇವರು ಅವರಿಗೆ ಶುಭಾಶೀರ್ವಾದವನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ನಾವು ಶಾಸ್ತ್ರ ಅಂದ ಕೂಡಲೇ ಒಂದು ತರಹದ ಜ್ಞಾನಕ್ಕೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡಿವಿ. ಜ್ಞಾನ ಸಂಪಾದನೆ ಮಾಡೋದು ಎಷ್ಟು ಮಹತ್ವದ್ದು ಅಷ್ಟೇ ಜ್ಞಾನದಂತೆ ಧ್ಯಾನ ಮಾಡೋದು. ಮೆಡಿಟೇಷನ್ ಮತ್ತು ಧ್ಯಾನ ಎರಡರ ಬಹಳ ವ್ಯತ್ಯಾಸವಿದೆ. ನಾನು ಎರಡು ಮೂರು ದಿವಸ ಹೇಳಿದ್ದನ್ನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಜವಾಗಿಯೂ ಅದರ ಲಾಭ ಆಗಬಹುದು ಅಂತ ಅನ್ಸ್ಕೊಳ್ತೇನೆ. ಯಾಕೆಂದ್ರೆ ಇವತ್ತು ಮನಸ್ಸು, ಎಲ್ಲರ ಮನಸ್ಸು ಚಂಚಲವಾಗಿದೆ. ನನ್ನಿಂದ ಹಿಡಿದುಕೊಂಡು ನಿಮ್ಮರವರೆಗೆ ಎಲ್ಲರೂ ಮಾನಸಿಕ ರೋಗಿಗಳಿದ್ದೇವೆ. ಅದು ಹೇಗೆ ಗೊತ್ತಾಗ್ತದೆ ಅಂತಂದ್ರೆ, ನಿಮಗೆ ಯಾವುದೋ ಒಂದು ಸಹನವಾಗುವುದಿಲ್ಲ. ಕೆಲವರಿಗೆ ಧ್ವನಿ ಸಹನಾಗುವುದಿಲ್ಲ, ಕೆಲವರಿಗೆ ಲೈಟ್ ಸಹನಾಗುವುದಿಲ್ಲ, ಕೆಲವರಿಗೆ ಯಾರೋ ಒಂದು ಒಳ್ಳೆ ಮಾತು ಹೇಳಿದ್ರೆ ಸಹನಾಗುವುದಿಲ್ಲ. ಏನೇನೋ ತರಹದ ಸಹ ಎಲ್ಲಿ ಸಹನ ಆಗುವುದಿಲ್ಲ ಆಗ ನಿಮಗೆ ಮಾನಸಿಕವಾದಂಥ ರೋಗ ಇದೆ ಅಂತ. ಕೆಲವರು ಎಷ್ಟೇ ಲೈಟ್ ಹಚ್ಚಲಿ, ಎಷ್ಟೇ ಒದರಾಡ್ಲಿ, ಎಷ್ಟೇ ಚೀರಾಡ್ಲಿ, ಗುರುಕಿ ಹೊಡಿತಾ ಇರ್ತಾರೆ.
ಅವರು ಆ ವಿಷಯದಲ್ಲಿ ಮಾನಸಿಕ ರೋಗಿಗಳಲ್ಲ. ಪ್ರತಿಯೊಂದಕ್ಕೂ ಸಿಂಪ್ಟಮ್ಸ್ ಇರ್ತದೆ. ಜ್ವರ ಬಂದಿದೆ ಅಂತ ಕಂಡುಹಿಡಿಲಿಕ್ಕೆ, ಕೆಮ್ಮ ನೆಗಡಿ ಆಗಿದೆ ಅಂತ ಕಂಡುಹಿಡಿಲಿಕ್ಕೆ ಸಿಂಪ್ಟಮ್ಸ್ ಇರ್ತವೆ. ಹಾಗೆ ಮಾನಸಿಕ ರೋಗವಾಗಿದೆ ಅಂತ ಕಂಡುಹಿಡಿಲಿಕ್ಕೆ ಏನು ಸಿಂಪ್ಟಮ್ಸು ಅಂದ್ರೆ ಸಹನವಾಗದೇ ಇರುವುದು, ಸಿಟ್ಟಿಗೆ ಬರೋದು, ಇದು ಮಾನಸಿಕ ದೌರ್ಬಲ್ಯ. ಇನ್ನು ಕೆಲವರಿಗೆ ಬಹಳ ಮಾತಾಡೋದು, ಸಣ್ಣ ವಿಷಯ ಇರ್ತದೆ, ಬಹಳ ತನಕ ಮಾತಾಡ್ತಾರೆ, ಅದು ಮಾನಸಿಕ ರೋಗದ ಲಕ್ಷಣ. ಒಬ್ಬರು ಯಾರೋ ತಾಯಿ ತೀರ್ಕೊಂಡಿದ್ರು, ನನ್ನ ಹತ್ರ ಹೇಳಲಿಕ್ಕೆ ಏನಾಯ್ತ್ರಿ ಅಂತ ಕೇಳಿದೆ, ನಮ್ಮ ತಾಯಿ ತೀರ್ಕೊಂಡ್ರು, ಇಷ್ಟಕ್ಕೆ ಮುಗಿತಿತ್ತದು. ಅವ್ರ ತಾಯಿ ಹುಟ್ಟಿದ್ದು, ಬೆಳೆದದ್ದು, ಲಗ್ನ ಆದದ್ದು, ಆಸ್ಪತ್ರೆಯೊಳಗೆ ಅಡ್ಮಿಟ್ ಮಾಡಿದ್ದು, ಸತ್ತದ್ದು, ಶ್ರಾದ್ದ ಆದದ್ದು ಎಲ್ಲ ಆಗೋದ್ರೊಳಗಾಗಿ ನಾನಂದೆ, ನಿಮ್ಮ ತಾಯಿ ಸತ್ತಾಳೆ ಹಂಗ ನಾನು ಸಾಯಬಾರ್ದು. ಸಣ್ಣ ವಿಷಯ ಇರ್ತದೆ, ಅದನ್ನು ಬಹಳ ದೊಡ್ಡದಾಗಿ ಮಾತಾಡ್ತಿರ್ತಾರೆ. ಅದು ಕೆಲವರಿಗೆ ಅದು ಬಹಳ ಮಾತಾಡ್ತಿದ್ರು ಅಂದ್ರೆ ಅದು ಮಾನಸಿಕ ರೋಗದ ಒಂದು ಲಕ್ಷಣ. ಅದು ಅಂದ ಮಾತ್ರಕ್ಕೆ ನಾನು ಪ್ರವಚನ ಹೇಳ್ತೀನಿ ಅಂದ್ಮೇಲೆ ನಾನು ಅದೇ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಪ್ರವಚನ ಬಿಟ್ಟು ಒಂದು ಸಣ್ಣ ವಿಷಯದೊಳಗೇನೆ ಮಾತಾಡೋದಿರ್ತದೆ, ಅದನ್ನು ಬಹಳ ತನಕ ಜಗ್ಗೋದು, ಇದು ಮಾನಸಿಕ ರೋಗ. ನಿಮ್ಮ ಮನೆಯೊಳಗ ಜಗಳ ಅದಕ್ಕೆ ಆಗ್ತದೆ. ಒಂದು ಮಾತಿನೊಳಗೆ ಮುಗಿಸಿದ್ರೆ ಜಗಳ ನಿಂದಿರ್ತಿರ್ತದ. ಆದ್ರೆ ಹಂಗಲ್ಲದು, ಜಗ್ಗುದೇ. ನಾನು ಹೇಳಿದೆ, ದೀಪಾವಳಿ ದಿವಸ ಅಂದಾರ, ಯಾಕೆ ಸುಮ್ಮನೆ ಬಿಟ್ಬಿಡ್ರಲ್ಲ ಅಂದ್ರೆ, ಆಯ್ತು ನೀವು ಹೇಳ್ದಂಗೆ ಬಿಟ್ಬಿಡ್ತೀನಿ, ಆದ್ರೂ ದೀಪಾವಳಿಗೆ ಅಂದಾರ ನೋಡ್ರಿ ಅವ್ರಂದ್ರು. ಅದನ್ನ ಬಿಡಂಗಿಲ್ಲ, ತಂದು ಜಗಳ ಆಗ್ಬೇಕು, ರಾಮಾಯಣ ಮಹಾಭಾರತ ಆಗ್ಬೇಕು, ಮನೆ ಬಿಟ್ಟು ಹೋಗ್ಬೇಕು, ಮತ್ತೊಂದು ಎಲ್ಲೋ ಒಂದು ದಂಡಿಗೆ ಹಚ್ಚೋ ತನಕನೂ ಅದನ್ನು ಜಗ್ಗೋದು, ಇದು ಮಾನಸಿಕ ರೋಗದ ಲಕ್ಷಣ. ಮನಸ್ಸು ಯಾರ್ದು ದುರ್ಬಲವಾಗಿರ್ತದೆ ಅವರಿಗೆ ಈ ತರಹದ ವಿಕಾರಗಳು ಆಗ್ತಾ ಹೋಗ್ತವೆ. ಕೆಲವು ಮಂದಿ ಗಂಭೀರ ಕೂತಿರ್ತಾರೆ, ನೀವು ಬೇಕಾದಷ್ಟು ನಗಸ್ರಿ, ಬೇಕಾದಷ್ಟು ಅಳಸ್ರಿ, ಒಂದು ಕಂಬಿದ್ದಂಗೆ ಇರ್ತಾರೆ, ಏನೇನೇನೇನೂ ವಿಕಾರ ಆಗೋದಿಲ್ಲ. ಅವ್ರು ಮಹಾಮಾನಸಿಕರು ಅಂದ್ಬಿಡು. ಯಾಕಂದ್ರೆ ಅವ್ರಿಗೆ ಭಾವನಾನೇ ಇಲ್ಲ, ಭಾವನಾನೇ ಇರುವುದಿಲ್ಲ ಅವರಿಗೆ, ವಿಚಿತ್ರ ಇರ್ತದೆ.
ನೋಡ್ರಿ, ನಗದೇ ಇದ್ರೂ ತಪ್ಪ, ಭಾಳ ನಕ್ಕರೂ ತಪ್ಪ. ಭಾಳ ನಗ್ಲಿಕ್ಕತ್ರ ಸದಾನಂದ ಗೌಡ ಅಂತಂತಾರೆ, ಏನೋ ನಗದೆ ದೇವೇಗೌಡ ಅಂತಂತಾರೆ. ಎರಡೂ ಒಂದು ಎರಡೂ ದೃಷ್ಟಾಂತಗಳೇ. ಒಟ್ಟ ನಗಂಗಿಲ್ಲ ಅಂದ್ರೆ ನಗಂಗಿಲ್ಲ, ಅದು ತಪ್ಪೇ. ಭಾವನಾಕ ಸ್ಪಂದನೆ ಮಾಡುವ ಮಾನಸಿಕವಾದ ಶಕ್ತಿ ಬೇಕು. ಸೊ ಮಾನಸಿಕವಾದ ಶಕ್ತಿ ಕಡಿಮೆ ಆದಂಗ ಆದಂಗ ಸಹನಶೀಲತಾ ಕಡಿಮೆ ಆಗ್ತಾ ಹೋಗ್ತದೆ. ಸಹನಶೀಲತಾ ಕಡಿಮೆ ಆದಂಗ ಆದಂಗ ಯಾವಾಗಲೂ ಟೆನ್ಷನ್ ಇರ್ತೈತೆ. ಆದ್ದರಿಂದ ಮಾನಸಿಕವಾದಂತಹ ಒಂದು ವ್ಯಾಯಾಮ ಬೇಕು. ದೇಹ ದುರ್ಬಲವಾದರೆ, ದೇಹ ಅಶಕ್ತವಾದರೆ ಅದಕ್ಕೊಂದು ವ್ಯಾಯಾಮ ಇದೆ. ಆ ವ್ಯಾಯಾಮಗಳನ್ನು ಮಾಡಿದರೆ ದೇಹ ಗಟ್ಟಿ ಆಗ್ತದೆ. ಅದರಂತೆ ಮನಸ್ಸು ಗಟ್ಟಿ ಆಗ್ಬೇಕಾದ್ರೆ ಅದಕ್ಕೂ ಒಂದು ವ್ಯಾಯಾಮ ಇದೆ. ಅದಕ್ಕೆ ಸೂತ್ರದಲ್ಲಿ ಓಂ ಧ್ಯಾನಾಚ್ಚ ಓಂ, ಇಷ್ಟೇ ಸೂತ್ರ. ಓಂ ಧ್ಯಾನಾಚ್ಚ ಓಂ ಅಂತ ವೇದವ್ಯಾಸದೇವರು ಸೂತ್ರ ಮಾಡಿದ್ದಾರೆ. ನಾವು ಪ್ರವಚನ ಅಂದಮೇಲೆ ಮಹಾಭಾರತ ರಾಮಾಯಣ ಎಲ್ಲ ಹೇಳ್ತೀವಿ. ಆ ಮಹಾಭಾರತ ರಾಮಾಯಣದೊಳಗೂ ಕೂಡ ಈ ಮನಸ್ಸಿನ ಬಗ್ಗೆ ಹೇಗೆ ಬರ್ತದೆ ಅಂದ್ರೆ ನೋಡ್ರಿ, ಕೆಲವರಿಗೆ ಅಪೇಕ್ಷೆ ಬಹಳ ಇರ್ತದೆ, ನಾನು ಬಂದ ಕೂಡ ಎದ್ದು ನಿಲ್ಲಬೇಕು. ಹೌದಾ? ಕೆಲವರಿಗೆ ಅಪೇಕ್ಷೆಗಳು ಬಹಳ ಆಗ್ತಾವೆ. ನಾನು ಸ್ವಲ್ಪ ಇವತ್ತ ಉಪಕ್ರಮ ಮಾಡ್ತಾ ಇದ್ದೀನಿ. ಕೆಲವರಿಗೆ ಅಪೇಕ್ಷೆಗಳು ಬಹಳ ಇರ್ತಾವ. ಹೆಂಗಂದ್ರೆ ನಾನು ಬಂದ ಕೂಡ ಎದ್ದು ನಿಂದಿರ್ಬೇಕು, ನಾನು ಬಂದ ಕೂಡಲೇ ಬರ್ರಿ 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 ಅಂತ ಅನ್ಬೇಕು. ಹಂಗನ್ನದೇ ಇದ್ರೆ ಭಾಳ ಸಿಟ್ಟಿ ಬ ಹೋದೇವಿ, ಕೆಟ್ಟ ಮುಖ ಮಾಡ್ಕೊಂಡೆ ಒಳಗೆ ಕರೆದ್ರು, ಬಾ ಬಾ ಅಂತಲ್ಲಿಲ್ಲ, ಸ್ಮೈಲ್ ಇದ್ದಿದ್ದಿಲ್ಲ, ಏನೇನೇನೋ ಮಾತಾಡೋದು. ಭಾಳ ಅಪೇಕ್ಷೆ ಇಟ್ಕೊಂಡು ಹೋಗ್ತಾರೆ. ನನ್ನ ಹತ್ರ ಭಾಳ ಜನ ಬಂದಿರ್ತಾರೆ, ನಾನು ಹಂಗೆ ಮಾಡಬೇಕು ಅಂತ ಅಪೇಕ್ಷೆ ಇಟ್ಕೊಂಡು ಬಂದಿರ್ತಾರೆ. ನನಗೆ ಅರ್ಥ ಆಗ್ತದೆ, ನಾನು ಮಾಡಿಬಿಡ್ತೇನೆ, ಅವ್ರಿಗೆ ಸಂತೋಷ ಆಗ್ತದೆ, ತದ್ವಾರ ದೇವರು ಸಂತೋಷ ಆಗ್ತದೆ. ಅದು ನಾವು ಭಾಗವತದೊಳಗ ದಕ್ಷ ಪ್ರಜಾಪತಿಯ ಮಾನಸಿಕ ರೋಗವನ್ನು ನೋಡ್ತೀವಿ. ಎಲ್ಲರೂ ಎದ್ದು ನಿಂತಿದ್ದಾರೆ, ಅವನಿಗೆ ಸಮಾಧಾನ ಇಲ್ಲ. ಒಬ್ಬ ಎದ್ದು ನಿಲ್ಲಿಲ್ಲ, ಅಸಮಾಧಾನ. ಎಲ್ಲ ಸೌಂದರ್ಯ ಇರ್ತದೆ, ಒಂದೆಲ್ಲಾದರೂ ದೋಷ ಇತ್ತು ಅಂದ್ರೆ ಅದೇ ನಮಗ್ ಕಾಣಿಸ್ತದೆ ಹೊರತು ಸೌಂದರ್ಯ ಕಾಣಿಸೋದಿಲ್ಲ. ಮದುವೆಗೆಲ್ಲ ಹೋಗಿರ್ತಾರಲ್ಲ, ಹೆಂಗಿತ್ತು ಮದುವೆ ಅಂತ ಕೇಳಿದ್ರೆ ಇಲ್ಲ ಚಲೋ ಇತ್ತು ಅಂದ್ರೆ, ಹೆಂಗ್ ಕನ್ಯಾವರ ಹೆಂಗಿದ್ದಾರ ಸರ ಹೇಳಂಗೇ ಇಲ್ಲ. ಹಂಗೆಲ್ಲ ಬರೋಬ್ಬರಿ ಅದ, ಸ್ವಲ್ಪ ಮೂಗ ಎಡಕ್ ಹೊಳೆಯದಂತಂತಾರೆ.
ಅಗ್ನಿ ನೀನೇನು ಅಪ್ಸರಾ ಸ್ತ್ರೀಯರು ಇದ್ದಂಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು. ತಾತ್ಪರ್ಯ ಏನು ಅಂದ್ರೆ, ನಮಗೆ ದೋಷ ಮೊದಲು ಕಾಣಿಸ್ತವೆ, ಗುಣ ಕಾಣಿಸೋದಿಲ್ಲ. ಇದು ಒಂದು ಮಾನಸಿಕ ರೋಗ. ದಕ್ಷ ಪ್ರಜಾಪತಿಗೆ ಎಲ್ಲ ಎದ್ದು ನಿಂತಿದ್ದು ಸಮಾಧಾನ ಆಗ್ಲಿಲ್ಲ, ರುದ್ರದೇವರು ಎದ್ದು ನಿಂದೇ ಇದ್ದದ್ದು ಅಸಮಾಧಾನವಾಯಿತು. ಅದು ಎಲ್ಲಿಗೆ ಮುಟ್ಟುತ್ತದು? ಅದು ಎಲ್ಲಿಗೆ ಮುಟ್ಟು? ಮುಗೀತು, ಆಯ್ತು, ಹೇಳಲಿಲ್ಲ, ಶಾಪ ಕೊಟ್ಟ, ಅಲ್ಲಿಗೆ ಮುಗೀತಾ? ಮುಗಿಲಿಲ್ಲ. ಅದನ್ನು ಜಗ್ಗದ, ಯಜ್ಞ ಮಾಡಿದ, ಅಪಮಾನ ಮಾಡ್ಲಿಕ್ಕಾಗಿ ಕಾರ್ಯಕ್ರಮ ಮಾಡಿದ, ಕಾರ್ಯಕ್ರಮದೊಳಗೆ ಅಪಮಾನ ಮಾಡಿದ. ರಿಸಲ್ಟ್ ಏನಾಯ್ತು? ದೇವತೆಗಳಿಗೂ ಅವರಿಗೂ ಯುದ್ಧ, ರುಂಡ ಹಾರ್ತು, ಕೈ ಕಡಿತು, ಹಲ್ಲು ಬಿದ್ದು, ಏನೇನೇನೋ ಅದು. ಇಷ್ಟು ರಿಸಲ್ಟ್ ತನಕ ಒಯ್ಬಾರ್ದು. ಸಾಂಸಾರಿಕವಾಗಿ ನಾನು ಬಹಳ ಕಡೆಗೆ ಹೇಳ್ತಿರ್ತೀನಿ, ನಿಮಗೂ ನಾ ಇದನ್ನು ಹೇಳ್ತೇನೆ. ಯಾರ ಯಾರ್ಯಾರು ಯಾರ್ಯಾರು ಆನಿವರ್ಸರಿ ಮಾಡ್ಕೊಳ್ತಾ ಇದ್ದೀರಿ, ಇಪ್ಪತ್ತು ವರ್ಷದ್ದು ಮೂವತ್ತು ವರ್ಷದ್ದು ಬಂದು ನಾವಿಬ್ಬರು ಗಂಡ ಹೆಂಡತಿ ಕಟ್ಕೊಂಡು ಮೂವತ್ತು ವರ್ಷ ಆಯ್ತು, ನಮಸ್ಕಾರ ಮಾಡ್ತೀವಿ ಅಂತ ನಮಸ್ಕಾರ ಮಾಡ್ತಾರೆ. ನಾನು ಒಂದೇ ಮಾತು ಕೇಳ್ತೀನಿ, ನಿಮ್ಮಿಬ್ಬರು ಜಗಳ ಆಗ್ತದೋ ಇಲ್ಲೋ? ಆಗ್ತದೆ, ಪ್ರಾಮಾಣಿಕ ಒಪ್ಕೋತಾರೆ, ಆಗ್ತದೆ. ಯಾಕಾಗ್ತದೆ? ಇಲ್ಲ ಅವಳು ಹಿಂಗೆ ಮಾತಾಡಬಾರ್ದು, ಮಾತಾಡ್ತಾಳೆ, ನಮ್ ಜಗಳ ಆಗ್ತದೆ. ನೀ ಯಾಕೆ ಜಗಳ ಆಡ್ತಾವ ಅಂತ ಕೇಳ್ತೀನಿ. ಇಲ್ಲ ಅವಳು ಹಿಂಗೆ ನಡಿಬಾರ್ದು, ನಡೀತಾಳೆ, ನಾನು ಜಗಳ ಆಡ್ತೀನಿ. ಮೂವತ್ತು ವರ್ಷ ಆಯ್ತು, ಇಬ್ಬರಿಗೂ ಗೊತ್ತದ ಏನು ಮಾತಾಡಿದ್ರೆ ಜಗಳ ಆಗ್ತದಂತ ಗೊತ್ತದ, ಏನು ಮಾಡಿದ್ರೆ ಜಗಳ ಆಗ್ತದಂತ ಗೊತ್ತದ. ಅದನ್ನು ಮೂವತ್ತು ವರ್ಷ ಮೇಂಟೈನ್ ಮಾಡ್ಕೊಂಡ್ ಬಂದಾರ ನೋಡ್ರಿ, ಅದೇ ಮೆಂಟಾಲಿಟಿ. ಇನ್ನೂ ತನಕ ಅವ್ರಿಗೆ ಗೊತ್ತಾಗೋದಿಲ್ಲ, ನಮ್ಮ ಮನೆ ಜಗಳ ಆಗ್ಬಾರ್ದು, ಶಾಂತಿ ಇರಬೇಕು, ಎಲ್ಲಾರು ನಕ್ಕೋತಿರ್ಬೇಕು, ಹೊಟ್ಟೆ ತುಂಬ ಊಟ ಮಾಡ್ಬೇಕು, ಕಣ್ ತುಂಬ ನಿದ್ದೆ ಮಾಡ್ಬೇಕು, ಎಲ್ಲದಕ್ಕೂ ಅಪೇಕ್ಷೆ ಅದ, ಆಚರಣೆ ಇಲ್ಲ. ಬೆಳತನಕ ಯಾಕೆ ನಿದ್ರೆ ಬರುವುದಿಲ್ಲ? ಅದು ಒಂದು ಮಾನಸಿಕ ರೋಗದ ಕಾರಣ. ಕಣ್ತುಂಬ ನಿದ್ರೆ ಆಗ್ಬೇಕಾದ್ರೆ ನೀವು ಮಾನಸಿಕವಾಗಿ ಸ್ವಸ್ಥ ಇದ್ದಿ ಅಂತ ಅರ್ಥ. ನಿದ್ದೆ ಆಗುವುದಿಲ್ಲ ಅಂತಂದ್ರ ಬುದ್ಧಿ ಸರಿ ಇಲ್ಲ ಅಂತ ಅರ್ಥ. ಆದ್ರಿಂದ ನಾನಾ ತರಹದ ವಿಕಾರಗಳು ಇವತ್ತು ಜಗತ್ತು ನಡೆದಾವ. ಅದಕ್ಕ.